Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಸಮಯವು, ಈ ದಿವಸವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ಅವರು ನಡೆಸುವ ನಿಮ್ಮ ಚಿತ್ತಾನುಸಾರ ಅವರು ಸಾಕ್ಷಿಗಳಾಗಿ ಜೀವಿಸುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ಈ ದಿವಸದ ಸಂದೇಶವು ಕೂಡ 10 ಆಜ್ಞೆಗಳಲ್ಲಿ 1ನೇ ಆಜ್ಞೆ ಭಾಗ 1. 10 ಆಜ್ಞೆಗಳಲ್ಲಿ 1ನೇ ಆಜ್ಞೆ ಭಾಗ 1. ಇದರ ವಿಷಯವಾಗಿ ನಿನ್ನೆ ಮತ್ತು ಮೊನ್ನೆ 2 ದಿವಸ ವಿವರ ವಿವರವಾಗಿ ದೇವರ ನಾಮದಲ್ಲಿ ನಿಮಗೆ ತಿಳಿಸಿದ್ದೇನೆ. ಯಾವ ಎಲ್ಲ ಗ್ರಂಥಗಳಲ್ಲಿಯೂ ದೇವರು ಒಬ್ಬನೇ, ಅವರುಗಳ ಹೆಸರುಗಳನ್ನು ಯಾಕೆ, ಏನು, ಹೇಗಾಯಿತು ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನೆಲ್ಲ ಮತ್ತೊಮ್ಮೆ ನೀವು ಕೇಳಿ ಅರ್ಥ ಮಾಡಿಕೊಳ್ತೀರಿ ಅಂತೇಳಿ ನಾನು ದೇವರ ನಾಮದಲ್ಲಿ ನಂಬುವನಾಗಿದ್ದೇನೆ. ದೇವರಿಂದ ಆಶೀರ್ವಾದ ಹೊಂದಿಕೊಳ್ಳಬೇಕಾದರೆ ಇದುವೇ ಬಹಳ ಪ್ರಾಮುಖ್ಯವಾದದ್ದು. ಎಲ್ಲ ಗ್ರಂಥಗಳಲ್ಲಿಯೂ ದೇವರು ಒಬ್ಬನೇ ಎಂಬುದಾಗಿ ಅದರೆಲ್ಲ ವಿಷಯವಾಗಿ ನಿನ್ನೆ ಮೊನ್ನೆ ತಿಳಿದುಕೊಂಡಿದ್ದೀರಿ. ಹಾಗೆ ಇವತ್ತು 10 ಆಜ್ಞೆಗಳಲ್ಲಿ 1ನೇ ಆಜ್ಞೆ, 10 ಆಜ್ಞೆಗಳು ಒಟ್ಟು ದೇವರು ನಾವು ಈ ಭೂಲೋಕದಲ್ಲಿ ಶಾಂತಿ ಸಮಾಧಾನದಲ್ಲಿ ಜೀವಿಸಬೇಕಾದ್ರೆ ದೇವರ ಮಾತುಗಳನ್ನು ಕೇಳಿದ ಮೇಲೆ 10 ವಿಧಿಗಳನ್ನು ಕೊಟ್ಟಿದ್ದಾರೆ. ಅದೇ ವಿಧಿಗಳನ್ನು ನಮ್ಮ ಬಸವಣ್ಣ ಕೂಡ ಅದನ್ನೇ ಸಾರಿದ್ದಾರೆ, ಬುದ್ಧನು ಕೂಡ ಅದನ್ನೇ ಸಾರಿದ್ದಾರೆ. ಹಾಗೆ ಇವತ್ತು ದೇವರುಗಳು ಕೂಡ ಎಲ್ಲ ಗ್ರಂಥಗಳಲ್ಲಿ ಇದನ್ನು ನಮಗೆ ಕೊಟ್ಟಿದ್ದಾರೆ. ವಿಶೇಷವಾಗಿ ಇದರಲ್ಲಿ ತಿಳಿದುಕೊಳ್ಬೇಕಾದ್ರೆ ಬೈಬಲೇ ಆಧಾರವಾಗಿದೆ. ಹಾಗೆ ಇವತ್ತು 1ನೇ ಆಜ್ಞೆಯನ್ನ ತಿಳಿದುಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 1ನೇ ಆಜ್ಞೆ ವಿಮೋಚನ ಕಂಡ 20ನೇ ಅಧ್ಯಾಯ 3ನೇ ವಚನ, ನಾನಲ್ಲದೆ ನಿನಗೆ ಬೇರೆ ದೇವರುಗಳು ಇರಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮಾತನ್ನ ಯಾರು ಹೇಳ್ತಾ ಇದ್ದಾರೆ ಅಂದ್ರೆ, ಸರ್ವ ಸೃಷ್ಟಿಕರ್ತನಾದಂಥ ನಮ್ಮ ಭಾರತ ದೇಶದ ಗ್ರಂಥದ ಪ್ರಕಾರ ಸಾಕ್ಷಾತ್ ಪರಬ್ರಹ್ಮ ವಿಷ್ಣು ಮಹೇಶ್ವರ ಪರಮಾತ್ಮ ಭಗವಂತ ಸರ್ವೇಶ್ವರ ಪರಮೇಶ್ವರ ಈಶ್ವರ ಶಿವ ಶ್ರೀಕೃಷ್ಣ ಪರಮಾತ್ಮ ಹಾಗೂ ಶ್ರೀಮನ್ನಾರಾಯಣ. ಹೀಗೆ ಇವರು ವಾಣಿಯಾದಂಥ ದೇವರು, ಶಬ್ದ, ಅಗ್ನಿಸ್ತಂಭ, ಮೇಘಸ್ತಂಭ ಅಂದರೆ ಅಗ್ನಿಯಾಗಿ ಕಾಣಿಸಿಕೊಳ್ಳುವವರು ಮತ್ತು ನೆರಳಿನ ರೂಪ ನಮಗೆ ಶಾಂತಿ ಸಮಾಧಾನ ಕೊಡುವವರು ಆಗಿದ್ದಾರೆ. ಹಾಗೆ ಬೈಬಲಲ್ಲಿ ಯೇಸು ಸರ್ವೇಶ್ವರ ಪರಮೇಶ್ವರ ಹಾಗೂ ಯೆಹೋವ ಅಂತ ಹೇಳ್ತಾರೆ. ಹಾಗೆ ಇವತ್ತು ಕುರಾನಲ್ಲಿ ಅಲ್ಲಾಹ್ ಅಕ್ಬರ್ ಅಂತ ಹೇಳ್ತಾರೆ. ಇವರೆಲ್ಲರೂ ದೇವರೊಬ್ಬರೇ ಅಂತ ತಿಳಿದುಕೊಂಡಿದ್ದಾರೆ. ಹಾಗೆ ಒಂದೊಂದು ಗ್ರಂಥದಲ್ಲಿ ಒಂದೊಂದು ಹೆಸರು, ಒಂದೊಂದು ಜನಾಂಗಗಳಿಗೆ, ಒಂದೊಂದು ರಾಷ್ಟ್ರಗಳಿಗೆ, ಒಂದೊಂದು ಭಾಷೆಯಲ್ಲಿ.
ಅದಲ್ಲದೆ ಈ ದೇವರುಗಳಿಗೆ ರೂಪವಿಲ್ಲ. ಸರ್ವ ಸೃಷ್ಟಿಕರ್ತ ಅಂದ್ರೆ ಒಂದು ಶಕ್ತಿಯಾಗಿದ್ದಾನೆ. ಸರ್ವ ಸೃಷ್ಟಿ ಅಂತ ಹೇಳುವಾಗ ಇವತ್ತು ಉದಾಹರಣೆಗೆ ಮೇಲೆ ಆಕಾಶವನ್ನ ನೋಡುವ ಯಾವುದೇ ಒಂದು ಕಂಬ ಇಲ್ಲದೆ ಅದನ್ನು ನಿಲ್ಲಿಸಿದ್ದಾರೆ. ಅದರಿಂದ ಸ್ವಲ್ಪ ಕೆಳಗೆ ಸೂರ್ಯ, ಚಂದ್ರ, ನಕ್ಷತ್ರಗಳು ಮನುಷ್ಯರಿಗಾಗಿ, ಪ್ರಾಣಿ ಪಕ್ಷಿಗಳಿಗಾಗಿ ಸೃಷ್ಟಿ ಮಾಡಿ ಅಲ್ಲಿಟ್ಟಿದ್ದಾರೆ. ಸೂರ್ಯ ಚಂದ್ರ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸ್ತಾ ಇದೆ. ಸ್ವಲ್ಪ ಕೆಳಗೆ ವಾಯುಮಂಡಲವನ್ನ ಇಟ್ಟಿದ್ದಾರೆ. ಅದು ಭೂಲೋಕದ ಕಟ್ಟ ಕಡೆಯಿಂದ ಹೋಗಿ ನಾವು ಕೀರ್ತನೆಗಳಲ್ಲಿ ನೋಡುವಾಗ, ಬೈಬಲಲ್ಲಿ ಕೀರ್ತನೆಗಳಲ್ಲಿ ನೋಡುವಾಗ ಅಲ್ಲಿಂದ ನೀರನ್ನ ಮಂಜುಗಡ್ಡೆ ರೂಪದಲ್ಲಿ ತಂದು ಎಲ್ಲಿಗೆ ಬೇಕು ಅಲ್ಲಿಗೆ ಸುರಿಸ್ತಾರೆ ದೇವರು ವಾಯುಮಂಡಲದಲ್ಲಿ. ಆಮೇಲೆ ಭೂಮಿಯನ್ನ ಸೃಷ್ಟಿ ಮಾಡಿದ್ದಾರೆ. ನೋಡಿ, ಭೂಮಿಯಲ್ಲಿ ಭೂಮಿಯ ಮೇಲೆ ಇರುವಂತ ಪ್ರತಿ ಒಂದು ವಸ್ತುವನ್ನ ಸೃಷ್ಟಿ ಮಾಡಿದ್ದಾರೆ. ಪ್ರಾಣಿ, ಪಕ್ಷಿ, ಮನುಷ್ಯರು, ಎಲ್ಲಾ ಜೀವರಾಶಿಗಳನ್ನ ದೇವರು ಸೃಷ್ಟಿ ಮಾಡಿದ್ದಾರೆ. ಆಮೇಲೆ ನೋಡುವಾಗ ಭೂಮಿಯ ಕೆಳಗಡೆ ನೋಡಿ ನೀರನ್ನ ಇಟ್ಟಿದ್ದಾರೆ. ನಾವು ಇವತ್ತು ಬಾವಿ ತೆಗೆಯೋದಾಗ್ಲಿ ಅಥವಾ ಬೋರ್ವೆಲ್ ಹಾಕುವುದಾಗ್ಲಿ ಏನಾದರೂ ಅಲ್ಲಿಂದ ನೀರು ಸಿಗ್ತದೆ. ಭೂಮಿಯ ಕೆಳಗೆ ಮನುಷ್ಯರಿಗಾಗಿ ನೀರನ್ನ ಇಟ್ಟಿದ್ದಾರೆ. ಅಲ್ಲಿ ಬೆಳ್ಳಿ ಬಂಗಾರವನ್ನ, ಉಕ್ಕು, ಕಬ್ಬಿಣ, ಪೆಟ್ರೋಲ್ ಪ್ರತಿ ಒಂದನ್ನ ಕೂಡ ಅಲ್ಲಿ ಸುರಕ್ಷಿತವಾಗಿ ಭೂಮಿಯ ಒಳಗಡೆ ಇಟ್ಟಿದ್ದಾರೆ. ಇವರೇ ದೇವರಾಗಿದ್ದಾರೆ ಹೊರತು ಬೇರೆ ಯಾವ ದೇವರುಗಳು ಅಲ್ಲ. ಹಾಗೆ ಇವತ್ತು ನಾನೊಬ್ಬನೇ ದೇವರಾಗ ನಾವು ಯಾರ ಮೇಲೆ ಭರವಸೆ ನಂಬಿಕೆ ಇಡಬೇಕಂದ್ರೆ ಈ ಸೃಷ್ಟಿಕರ್ತನಾದ ದೇವರ ಮೇಲೆ ಮಾತ್ರ ನಾವು ಭರವಸೆ ಇಡಬೇಕು ಹೊರತು ಬೇರೆ ಯಾವುದರ ಮೇಲೆ ಕೂಡ ನಾವು ಭರವಸೆ ಇಡಲು ಹೋಗಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಇವತ್ತು ಬೇರೆ ಯಾವ ದೇವರುಗಳು ಅಲ್ಲವೋ? ಖಂಡಿತವಾಗಿಯೂ ಅಲ್ಲ. ಅವೆಲ್ಲ ಮನುಷ್ಯರು ಮಾಡಿದಂಥ ದೇವರುಗಳಾಗಿದ್ದಾರೆ. ಸರ್ವ ಸೃಷ್ಟಿಕರ್ತನಾದಂಥ ದೇವರು ಅವರೊಬ್ಬರೇ ಆಗಿದ್ದಾರೆ ವೇದಗಳಲ್ಲಿ ನಾನಾ ರೀತಿಯಲ್ಲಿ. ಹಾಗೆ ಇವತ್ತು ಮನುಷ್ಯ ಮಾಡಿದಂಥ ದೇವರುಗಳು ಅವು ಖಂಡಿತವಾಗಿಯೂ ಅಲ್ಲವೇ ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವೆಲ್ಲವೂ ನಾಶವಾಗಿ ಹೋಗುವಂಥದ್ದು. ಹಾಲೆಲೂಯ. ಹಾಗೆ ಈಗ ಎರಡನೇ ಆಜ್ಞೆಗಳಿಗೆ ಹೋಗೋಣ. ವಿಮೋಚನಕಾಂಡ 20ನೇ ಅಧ್ಯಾಯ ಎರಡನೇ ಆಜ್ಞೆಗಳು 4ರಿಂದ 6ರವರೆಗೆ ಇದನ್ನು ಓದಿಕೊಳ್ಳೋಣ. ಯಾವ ಮೂರ್ತಿಯನ್ನು ಮಾಡಿಕೊಳ್ಳಬಾರದು, ಆಕಾಶದಲ್ಲಾಗಲಿ ಭೂಮಿಯಲ್ಲಾಗಲಿ ಭೂಮಿಯ ಕೆಳಗಣ ನೀರಿನಲ್ಲಾಗಲಿ ಇರುವ ಯಾವುದರ ಹೆಸರನ್ನು ರೂಪ ಮಾಡಿಕೊಳ್ಳಬಾರದು. ಅವುಗಳಿಗೆ ಅಡ್ಡ ಬೀಳಲೂಬಾರದು, ಪೂಜೆ ಮಾಡಲೂಬಾರದು. ನಿನ್ನ ದೇವರಾದ ಯೆಹೋವನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸವನಾದುದರಿಂದ ನನ್ನನ್ನು ದ್ವೇಷಿಸುವವರ ವಿಷಯದಲ್ಲಿ ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ 3-4 ತಲೆಗಳವರೆಗೆ ಬರಮಾಡುವನಾಗಿಯೂ ನನ್ನನ್ನು ಪ್ರೀತಿಸಿ ನನ್ನ ಆಜ್ಞೆಗಳನ್ನು ಕೈಗೊಳ್ಳುವವರಿಗೂ 1000 ತಲೆಗಳವರೆಗೆ ದಯೆ ತೋರಿಸುವನಾಗಿಯೂ ಇದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೀಗಿರುವಾಗ ದೇವರು ಯಾರೆಂಬುದಾಗಿ ನಾವು ನೋಡಿಕೊಂಡಿದ್ದೇವೆ. ಇಲ್ಲಿ ನೋಡುವಾಗ ಯಾವುದೇ ವಿಗ್ರಹಗಳನ್ನು ಮಾಡಿಕೊಳ್ಳಬಾರದು. ಆದರೆ ಇವತ್ತು ಅನೇಕರು ಈಶ್ವರನ ವಿಗ್ರಹಗಳನ್ನ ಮಾಡಿಕೊಳ್ತಾರೆ, ಶ್ರೀಕೃಷ್ಣ ಪರಮಾತ್ಮನ ವಿಗ್ರಹಗಳನ್ನ ಮಾಡಿಕೊಳ್ತಾರೆ, ಯೇಸು ಮರಿಯಮ್ಮ ಅಂತ ತಿಳ್ಕೊಂಡು ಮಾಡ್ಕೊಳ್ತಾರೆ. ಖಂಡಿತವಾಗಿ ಅದು ಮನುಷ್ಯ ಮಾಡಿದ ದೇವರುಗಳು. ಬೆಳ್ಳಿ, ಬಂಗಾರ, ಮಣ್ಣು, ಕಬ್ಬಿಣ, ಉಕ್ಕು, ಸ್ಟೀಲು, ಮರದಿಂದಲೂ ಕೂಡ ಮಾಡ್ಕೊಳ್ತಾರೆ. ದೇವರನ್ನು ಮಾಡ್ಕೊಳ್ಳೋಕೆ ಸಾಧ್ಯವ? ದೇವರು ಕಣ್ಣಿಗೆ ಕಾಣದಂತ ಒಂದು ಶಕ್ತಿ, ಆತ್ಮ ಸ್ವರೂಪನಾಗಿದ್ದಾರೆ. ಆ ಶಕ್ತಿಯೇ ಇದನ್ನ ಉಂಟು ಮಾಡಿದ್ದು. ಇದು ಎಲ್ಲವನ್ನ ಸುಮ್ಮನೆ ಏನು ಮಾಡಿದ್ದಾರೆ ಅಂದ್ರೆ, ಆದಿಕಾಲದಿಂದ ಅವರನ್ನ ಆದಿಕಾಲದಿಂದ ನೋಡಿ ಹಾಗೆ ಮಾಡ್ತಾ ಬಂದಿರಬಹುದು. ಆದರೆ ಇವತ್ತು ಮನುಷ್ಯ ದೇವರನ್ನು ಮಾಡಲಿಕ್ಕೆ ಸಾಧ್ಯವೇ? ಅವುಗಳಿಗೆ ನೋಡಿ ಖಂಡಿತವಾಗಿ ಜೀವ, ಅವುಗಳಿಗೆ ಜೀವ ಇಲ್ಲ. ಇದನ್ನು ಮಾಡೋರ ಮೇಲೆ ಕೂಡ ದೇವರಿಗೆ ಬಹಳವಾದ ಒಂದು ಕೋಪ. ಅದಕ್ಕೆ ಹೇಳಿದ್ದು, ಇಲ್ಲಿ ಯಾವುದೇ ವಿಗ್ರಹಗಳನ್ನು ಮಾಡಿಕೊಳ್ಬೇಡಿ, ಪೂಜೆ ಮಾಡಿಕೊಳ್ಬೇಡಿ, ಅದಕ್ಕೆ ಅಡ್ಡ ಬೀಳ್ಕೊಳ್ಬೇಡಿ. ಖಂಡಿತವಾಗಿಯೂ ಹಾಗೆ ಮಾಡಿದರೆ ನಾನು ನಿಮ್ಮ 3-4 ಮಕ್ಕಳವರೆಗೂ ದೋಷ ಶಾಪ ಬರ್ತದೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಖಂಡಿತವಾಗಿ ದೇವರ ಹೆಸರಲ್ಲಿ ಯಾವುದೇ ವಿಗ್ರಹಗಳನ್ನು ನಾವು ಮಾಡಿಕೊಳ್ಳಬಾರದು. ಆದಿ ಕಾಲದಲ್ಲಿ ಋಷಿಮುನಿಗಳು ಕೂಡ ಏನ್ ಮಾಡಿದ್ರು, ಬರೀ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ರು. ಹಾಗೆ ಇವತ್ತು ನಮ್ಮಲ್ಲಿ ಒಂದು ಫೋಟೋ ಕೂಡ ಇರಬಾರದು. ನಾವು ದೇವರ ಶಕ್ತಿಯನ್ನು, ದೇವರ ಒಂದು ಸೃಷ್ಟಿಯನ್ನ ನೋಡಿ ನಾವು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಆಕಾಶದ ಕಡೆಗೆ ನೋಡಿ ಕೈ ಮುಗಿಯಬೇಕು, ಭೂಮಿಗೆ ಪಾದಪೀಠಕ್ಕೆ ನಾವು ಶರಣಾಗಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ದೇವರಿಗೆ ಪೂಜೆ ಪುರಸ್ಕಾರ ಕೂಡ. ಇವತ್ತು ದೇವರಿಗೆ ಯಾವುದೇ ಪೂಜೆ ಬೇಕಾಗಿಲ್ಲ. ಯಾವುದೇ ಒಬ್ಬೊಬ್ಬರಿಗೆ ಹಣ್ಣುಕಾಯಿ ಆಗಲಿ, ತೆಂಗಿನಕಾಯಿ ಆಗಲಿ, ಬಾಳೆಹಣ್ಣಾಗಲಿ, ಹೂಮಾಲೆ ಆಗಲಿ, ಯಾವುದೇ ಪೂಜೆ ಪುರಸ್ಕಾರ, ಯಾವುದೇ ಹೋಮ ಬೇಕಾಗಿಲ್ಲ. ದೇವರ ವಾಕ್ಯದಂತೆ ಕೇಳಿ ನಾವು ನಡೆಯಬೇಕು. ಇವತ್ತು ಅನೇಕರು ದೇವರನ್ನು ಹುಡುಕಿಕೊಂಡು ಅಲ್ಲಿ ಇಲ್ಲಿ ಎಷ್ಟೋ ಸಾವಿರ ಲಕ್ಷ ಖರ್ಚು ಮಾಡಿಕೊಂಡು ಹೋಗಿ ಎಷ್ಟೋ ಪೂಜೆ ಮಾಡ್ಕೊಂಡು ಬರ್ತಾರೆ. ಏನು ಪ್ರಯೋಜನ ಆಗುವುದಿಲ್ಲ. ಬರುವಂತಹ ಕಷ್ಟಗಳ ದುಃಖಗಳಿಗೂ ಕೂಡ ಮತ್ತು ಅದರಲ್ಲಿ ನಿವಾರಣೆ ಆಗುವುದಿಲ್ಲ. ದೇವರಿಗೆ ಯಾವುದೂ ಬೇಕಾಗಿಲ್ಲ. ದೇವರ ವಾಕ್ಯದಂತೆ ನಡೆದು ನಮ್ಮ ಒಂದು ಧನ್ಯವಾದ ಕೃತಜ್ಞತೆಗಳನ್ನು ಮಾತ್ರ ಆ ದೇವರು ಸ್ವೀಕಾರ ಮಾಡ್ತಾರೆ ಹೊರತು ಯಾವುದೇ ಪೂಜೆ ಬೇಕಾಗಿಲ್ಲ. ಇನ್ನು ಅನೇಕರು ಹೋಮ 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 ಅಂತ ಮಾಡ್ತಾರೆ. ಇದು ಆದಿಕಾಲದಲ್ಲಿ ಪ್ರಾಣಿಗಳನ್ನ ಯಜ್ಞವನ್ನ ಅರ್ಪಿಸುವುದಿತ್ತು. ಒಳ್ಳೆಯ ಒಂದು ಏನು ಕುಂದು ಕೊರತೆ ಇಲ್ಲದ ಎತ್ತಿನ ಕರುವನ್ನು. ಅದು ಯಾವಾಗ ದೇವರು ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದು ಮರದ ಕಂಬಕ್ಕೆ ಏರಿಸಲ್ಪಟ್ಟು ರಕ್ತ ಸುರಿಸಿದ್ರು, ಅಲ್ಲಿಗೆ ಹೋಮ ನಿಂತು ಹೋಯಿತು. ಈಗ ಈ ಬ್ರಾಹ್ಮಣರು ಆ ಹೋಮ ಹಾಕು, ಈ ಹೋಮ ಹಾಕು, ಅದು ಮಾಡು, ಇದು ಮಾಡು ಅಂತೇಳಿ ಜನಗಳನ್ನು ವಂಚಿಸಿ ಜೀವನ ಮಾಡುವುದಷ್ಟೇ. ಈಗ ಹೋಮ ಕೂಡ ಇಲ್ಲ. ಅನೇಕರು ಏನ್ ಮಾಡ್ತಾರೆ, ಒಂದೊಂದು ಜಿಲ್ಲೆಯಲ್ಲಿ ಹಂದಿ ಬಲಿ ಕೊಡ್ತಾರೆ, ಕೋಳಿ ಬಲಿ ಕೊಡ್ತಾರೆ. ಇದು ಕೂಡ ಮಹಾ ಒಂದು ದೊಡ್ಡ ದರಿದ್ರಗಳು. ಇದು ಮಾಡಕ್ಕೆ ಹೋಗ್ಬಾರ್ದು. ಇನ್ನೊಂದೊಂದು ಕಡೆಗೆ ಆ ಅಮ್ಮ ಈ ಅಮ್ಮ ಅದು ಇದು ಅಂತೇಳಿ ಎತ್ತು ಕಡಿತಾರೆ, ಕೋಣ ಕಡಿತಾರೆ, ಮೇಕೆ ಕಡಿತಾರೆ, ಕುರಿ ಕಡಿತಾರೆ. ಇದು ಮಹಾ ಒಂದು ದೊಡ್ಡ ಪಾಪ, ಊರಿಗೆ ದರಿದ್ರ. ಅವರೆಲ್ಲ ದೇವರುಗಳೇ ಅಲ್ಲ, ಅವೆಲ್ಲ ದುಷ್ಟ ಶಕ್ತಿಗಳು.
ಆದ್ರಿಂದ ದೇವರಿಗೊಂದು ಕೋಪ, ಸರ್ವವನ್ನ ಸೃಷ್ಟಿ ಮಾಡಿ ನಾನು ನಿಮಗೆ ಬೇಕಾಗಿದ್ದನ್ನು ಎಲ್ಲವನ್ನ ಕೊಟ್ಟೆ, ಇವತ್ತು ನನಗೆ ಸಲ್ಲತಕ್ಕ ಗೌರವವನ್ನು ನೀವು ಆ ದುಷ್ಟ ಶಕ್ತಿಗಳಿಗೆ ಕೊಟ್ಟು ಈ ರೀತಿ ನನಗೆ ಬೇಡದ ಅನ್ಯಾಯವನ್ನು ನೀವು ಮಾಡ್ತಾ ಇದ್ದೀರಲ್ಲಪ್ಪ ಅಂತ ಹೇಳಿ ಇವತ್ತು ಭೂಮಿಗೆ ಬಂದಿರೋದು ಶಾಪ ಇದುವೇ ಆಗಿರೋದು. ಅದಕ್ಕೆ ನೋಡಿ ಇಲ್ಲಿ ಹೇಳಿದ್ದು, ಯಾವ ಮೂರ್ತಿಯನ್ನು ಮಾಡಿಕೊಳ್ಳಬಾರದು. ಆಕಾಶದಲ್ಲಿ ಕಾಣುವ ಕೆಲವರು ಪಕ್ಷಿಗಳನ್ನ, ಕೆಲವರು ಮೀನುಗಳನ್ನ, ಕೆಲವರು ದನಗಳನ್ನ ಈ ರೀತಿ ರೂಪ ಮಾಡಿಕೊಂಡು ಆರಾಧಿಸ್ತಾರೆ. ಅದೆಲ್ಲವೂ ದೇವರು ಮನುಷ್ಯನಾನಿಗೆ ಕೊಟ್ಟಂತಹ ಪ್ರಾಣಿ ಪಕ್ಷಿಗಳಾಗಿದೆ. ಅದಕ್ಕೆ ಅಡ್ಡ ಬೀಳಲು ಬಾರದು, ಪೂಜೆ ಮಾಡಲೂ ಬಾರದು. ನಾನು ಯೆಹೋವನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸದನಾದುದರಿಂದ ನನ್ನನ್ನು ದ್ವೇಷಿಸುವರ ವಿಷಯದಲ್ಲಿ ತಂದೆಗಳ ದೋಷ ಫಲ ಮಕ್ಕಳ ಮೇಲೆ 3-4 ತಲೆಗಳವರೆಗೆ ಬರಮಾಡ್ತೇನೆ ಅಂತೇಳಿ ನೋಡಿ ಇಲ್ಲಿ ಖಂಡಿತವಾಗಿ ಆಗ ನಾವು ದೇವರ ಶಕ್ತಿಯನ್ನ ಯೋಚನೆ ಮಾಡಿಕೊಂಡು ಒಂದು ಕೈ ಮುಗಿಬೇಕು, ಪ್ರಾರ್ಥನೆ ಮಾಡಬೇಕು, ಕಷ್ಟ ಸಂಕಟ ದುಃಖಗಳನ್ನು ಒಪ್ಪಿಕೊಳ್ಳಬೇಕು. ದೇವರು ಮಾಡಬೇಡಿ ಅಂತ ಹೇಳೋದನ್ನ ಬಿಟ್ಟು ಒಂದು ವೇಳೆ ಮಾಡಿದರೆ ನಾವು ತಪ್ಪುಗಳನ್ನು ಒಪ್ಪಿಕೊಂಡು ಮತ್ತೆ ಅದಕ್ಕೆ ಬಿಡಬೇಕು. ಆದರೆ ಈಗಾಗಲೇ ಹೇಳಿದಾಗೆ ಪೂಜೆ ಪುಸ್ಕಾರ ಹೋಮ, ಎತ್ತು ಕಡಿಯೋದು, ಕೋಣ ಕಡಿಯೋದು, ಕುರಿ ಕಡಿಯೋದು, ಹಂದಿ ಕಡಿಯೋದು, ಕೋಳಿ ಕಡಿಯೋದು, ಕುರಿ ಕಡಿಯೋದು, ಇದು ಎಲ್ಲ ಅದು ಬಿಟ್ಟು ಸರ್ವ ಸೃಷ್ಟಿಕರ್ತನಾದ ದೇವರನ್ನ ಬಿಟ್ಟು ಬೊಂಬೆಗಳನ್ನು ಆ ಅಮ್ಮ ಈ ಅಮ್ಮ ಅದು ಇದು ಅಂತ ಹೇಳಿಕೊಂಡು ಎಷ್ಟೋ ದೂರ ದೂರ ಹೋಗಿ ಖರ್ಚು ಮಾಡಿಕೊಂಡು ಬರೋದು, ಅಲ್ಲಿ ಮನುಷ್ಯರು ದೇವರ ರೂಪದಲ್ಲಿ ಇದ್ದಾರೆ ಅಂತೇಳಿ ಅವರ ಕಾಲಿಗೆ ಬೀಳೋದು, ಅವರಿಗೆ ಕೊಡೋದು, ಇದೆಲ್ಲ ಮಹಾ ದೊಡ್ಡ ದರಿದ್ರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಎಂದಿಗೂ ಮಾಡಬಾರದು. ದೇವರ ವಿಷಯವನ್ನ ಕೇಳಿ ತಿಳಿಯದವರಿಗೆ ಅದು ಗೊತ್ತಿಲ್ಲ, ತಿಳಿದು ತಿಳಿದು ಮತ್ತು ಮತ್ತು ಮಾಡಿದರೆ ನೋಡಿ ವಿಷಯದಲ್ಲಿ ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ 3-4 ತಲೆಮಾರುವರೆಗೆ ತಿಳಿದ ಮೇಲೆ ಮತ್ತು ಮತ್ತು ಮಾಡೋದು ಹೋದ್ರೆ ಆ ಸರ್ವ ಸೃಷ್ಟಿಕರ್ತನಾದಂಥ ಭಗವಂತ ಪರಮಾತ್ಮನ ಎಲ್ಲ ಗ್ರಂಥಗಳಲ್ಲಿ ಹೇಳಿದಾಗೆ ದೇವರುಗಳು ಏನ್ ಮಾಡ್ತಾರಂತೆ, ಅವರ ಮಕ್ಕಳ ಮಕ್ಕಳ ತಲೆಮಾರಿಗೆ ಶಾಪ. ಆದ್ರಿಂದ ನನ್ನ ಸಹೋದರ ಸಹೋದರಿಯ ಬಹಳ ಎಚ್ಚರವಿರಬೇಕು. ನನ್ನ ಜೀವಿತದಲ್ಲಿ ಕೂಡ ಇದು ನಡೆದು ಹೋಗಿದ್ದು. ಆದ್ರಿಂದ ಅದು ಎಲ್ಲವನ್ನ ಬಿಟ್ಟು ಜೀವಿಸಿ ಈಗ ದೇವರೇ, ಪರಮಾತ್ಮನೇ, ಭಗವಂತನೇ, ಯೇಸುವೇ, ಸರ್ವೇಶ್ವರನೇ, ಪರಮೇಶ್ವರನೇ, ಶ್ರೀಕೃಷ್ಣ ಪರಮಾತ್ಮನೇ, ಶಿವನೇ, ಶ್ರೀಮನ್ನಾರಾಯಣನೇ, ಸಾಕ್ಷಾತ್ ಪರಬ್ರಹ್ಮನೇ ಅಂತ ಹೇಳಿಕೊಂಡು ಹೋದಾಗ ಮಾತ್ರ ಒಂದೇ ಒಂದು ನಾಮಕ್ಕೆ ಕೈ ಮುಗಿದ್ರಿಂದ ಇವತ್ತು ಇಲ್ಲಿವರೆಗೆ ದೇವರು ನನ್ನನ್ನು ಉಳಿಸಿದ್ದಾರೆ. ಅದು ಮಾತ್ರವಲ್ಲ, ಮಣ್ಣಿಗೆ ಮಣ್ಣಾಗಿ, ಧೂಳಿಗೆ ಧೂಳಾಗಿ ಹುಚ್ಚಿಡಿದು ಮಾನಸಿಕರಾದವನನ್ನು ಇವತ್ತು ನಮ್ಮನ್ನು ಉಳಿಸಿದ್ದಾರೆ. ಅನೇಕರು ಸಾಕ್ಷಿಗಳಾಗಿದ್ದಾರೆ ನಮ್ಮಲ್ಲಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ಯಾವುದೇ ಕಾರಣಕ್ಕಾಗಿ ಮಾಡಕ್ಕೆ ಹೋಗಬೇಡಿ. ಇತರರ ಅವರೆಲ್ಲ ಸುಳ್ಳು ಪೂಜೆ ಪುಸ್ಕಾರ ಹಾಗೆ ಹೀಗೆ ಅಂತೇಳಿ ವಂಚಿಸಿ ಅವರು ಜೀವನ ಮಾಡೋಕ್ಕಾಗಿದ್ದಾರೆ. ಅವರ ಹೆಂಡತಿ ಮಕ್ಕಳನ್ನು ಅವರು ಬದುಕಿಸುವರಾಗಿದ್ದಾರೆ.
ಆದ್ದರಿಂದ ಯಾವುದೇ ವಿಗ್ರಹಗಳನ್ನ ಮಾಡೋದು ಬೇಡ, ಯಾವುದೇ ಪೂಜೆ ಪುರಸ್ಕಾರ ಬೇಡ, ಬರೀ ಒಂದು ನಮಸ್ಕಾರವನ್ನ ಮಾಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಬೆಳಿಗ್ಗೆ ಎದ್ದಾಗೆ ದೇವರೇ ಅಂತ ಅಲ್ಲೇ ಕೂತುಕೊಂಡು, ಗಂಡ ಆಗಲಿ ಹೆಣ್ಣಾಗಲಿ ಕೂತುಕೊಂಡು, ದೇವರೇ ನನ್ನನ್ನು ಕ್ಷಮಿಸಪ್ಪ, ನಿನ್ನ ಪ್ರೀತಿಯಲ್ಲಿ ನಡೆಸು, ಸರ್ವ ಸೃಷ್ಟಿಕರ್ತನಾದ ದೇವರೇ ಅಂತ ಇಷ್ಟೇ ಕೈ ಮುಗಿಯಿರಿ. ಹೋದಲ್ಲೆಲ್ಲ ದೇವರ ನಾಮ ಒಂದು ನಿಮ್ಮ ಬಾಯಲ್ಲಿರಲಿ. ಸಾಯಂಕಾಲ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿ ಬಂದ ಮೇಲೆ ಕುಟುಂಬ ಸಮೇತ ನೀವು ಕೂತುಕೊಂಡು, ದೇವರೇ ಈ ದಿವಸ ನನ್ನನ್ನು ನೀವು ಆಶೀರ್ವಾದ ಮಾಡಿದ್ದೀರಿ, ಹೋದಲ್ಲಿ ಬಂದಲ್ಲಿ ಎಲ್ಲ ರೀತಿಯಲ್ಲಿಯೂ, ಆದರೂ ಅನೇಕ ಪಾಪಗಳು ನನ್ನಿಂದ ಬಂದು ಹೋಗಿದ್ದಾವೆ, ನನ್ನನ್ನು ಕ್ಷಮಿಸಿ, ನೀವು ಒಬ್ಬರೇ ಸರ್ವಶಕ್ತನಾದ ದೇವರು ಅಂತೇಳಿ ಆಗಲೇ ಹೇಳಿದಾಗ ಎಲ್ಲ ಗ್ರಂಥಗಳಲ್ಲಿ ನಿಮಗೆ ಯಾವ ಹೆಸರು ಹೇಳಕ್ಕೆ ಬರ್ತದೋ ಆ ಹೆಸರನ್ನು ಹೇಳಿ. ಯೇಸುವೆ ಅಂತ ಬೇಕಾದರೂ ಹೇಳಿ, ಯೆಹೋವನಂತೆ ಬೇಕಾದರೂ ಹೇಳಿ, ಸರ್ವೇಶ್ವರನಂತಲೇ ಹೇಳಿ, ಪರಮೇಶ್ವರನಂತಲೇ ಹೇಳಿ, ಶಿವನಂತೆ ಹೇಳಿ, ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳಿ, ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳಿ, ಶ್ರೀಮನ್ನಾರಾಯಣನಂತೆ ಹೇಳಿ. ಬೇಕಾದ್ರೆ ನಿಮಗೆ ಆದರೆ ಮುಸ್ಲಿಮರಂತೂ ಬೇರೆ ಹೆಸರನ್ನು ಉಪಯೋಗಿಸುವುದಿಲ್ಲ. ಅಲ್ಲಾಹ್ ಅಕ್ಬರ್, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವರು ನೋಡಿ ಒಂದೇ ನಾಮದಲ್ಲಿ ಹೋಗ್ತಾ ಇದ್ದಾರೆ, ಬಹಳ ಒಳ್ಳೆಯದು. ಹಾಗೆ ಆ ರೀತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿರಿ. ದಯವಿಟ್ಟು ಎಲ್ಲ ನಮ್ಮ ಹಿರಿಯರಿಂದ ಬಂದಿದ್ದು, ಅದು ಬಂದಿದ್ದು, ಇದು ಬಂದಿದ್ದು ಅಂತೇಳಿ ಯೋಚನೆ ಮಾಡಲಿಕ್ಕೆ ಹೋಗಬೇಡಿ. ಯಾವುದೇ ಪ್ರಾಣಿ ಬಲಿ ಅವರ ಇವರ ಪೂಜೆ ಪುರಸ್ಕಾರ ಅವರ ಹತ್ರ ಇವರ ಹತ್ರ ಹೋಗಿ ಮಾಡಿಸ್ಬೇಡಿ, ದುಡ್ಡನ್ನು ವ್ಯಯ ಮಾಡಬೇಡಿ. ದೇವರನ್ನ ಹುಡುಕಿಕೊಂಡು ಎಲ್ಲೆಲ್ಲಿಯೋ ಹೋಗಿ ಎಷ್ಟೆಷ್ಟೋ ಖರ್ಚುಗಳನ್ನ ಮಾಡ್ಕೊಂಡು ಬರಬೇಡಿ. ನೋಡಿ, ಉದಾಹರಣೆಗೆ ಇವತ್ತು ದೇವರ ಹತ್ರ ಹೋದರು ಅಂದರೆ ಎಷ್ಟೋ ಜನ ಆಕ್ಸಿಡೆಂಟ್ ಆಗ್ತದೆ, ಅಲ್ಲಿಂದ ಹೆಣಗಳು ಬರುತ್ತವೆ. ನೋಡಿ, ಕೊರೋನಾ ಬಂದಾಗ ಯಾವ ದೇವಸ್ಥಾನ ಉಳಿಲಿಲ್ಲ. ಮೊನ್ನೆ ಕೇರಳದಲ್ಲಿ ವಯನಾಡಲ್ಲಿ ಏನಾಯಿತು, ದೇವರ ನಾಡಲ್ಲಿ ಏನಾಯಿತು, ಒಂದೊಂದು ಕಡೆ ಜಲ ಪ್ರವಾಹ ಸುನಾಮಿ ಬಂದಾಗ ಏನಾಯಿತು, ಇದೆಲ್ಲ ದೇವರು ಹೇಳಿದ್ದಾರೆ. ಮನುಷ್ಯನು ಕಟ್ಟಿದ ಗುಡಿಯನ್ನು ನಾನು ನಿಲ್ಲಿಸುವುದಿಲ್ಲ, ಸಂಪೂರ್ಣವಾಗಿ ನಾಶ ಮಾಡ್ತೇನೆ, ಕಲ್ಲಿನ ಮೇಲೆ ಕಲ್ಲು ಉಳಿಯಲು ಬಿಡುವುದಿಲ್ಲ, ಎಲ್ಲವನ್ನು ಕೆಡವಿ ಹಾಕ್ತೇನೆ ಅಂತ ಸಾಕ್ಷಾತ್ ಪರಬ್ರಹ್ಮನಂದರೆ ಸರ್ವ ಸೃಷ್ಟಿಕರ್ತನಾದ ದೇವರು ಹೇಳಿದ್ದಾರೆ. ಮನುಷ್ಯ ಕಟ್ಟಿದ ಗುಡಿಯಲ್ಲಿ ನಾನು ವಾಸ ಮಾಡುವುದಿಲ್ಲ, ಕಲ್ಲು ಕಬ್ಬಿಣ ಉಳಿ ಮುಟ್ಟಿದ ವಸದಲ್ಲಿ ನಾನು ವಾಸ ಮಾಡುವುದಿಲ್ಲ, ನಾನು ವಾಸ ಮಾಡುವುದು ಮನುಷ್ಯರ ಶರೀರದಲ್ಲಿ. ಅದಕ್ಕೆ ಹೇಳಿದ್ದು, ನಿನ್ನ ದೇಹವೇ ದೇವಾಲಯ, ಅದನ್ನು ನೀನು ನಾಶ ಮಾಡಬೇಡ, ನನ್ನ ಮಾತನ್ನು ಕೇಳದಿದ್ದರೆ ನಿನಗೆ ನೀನೇ ನಾಶನವನ್ನು ತಂದುಕೊಳ್ತೀಯಾ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರ ವಾಕ್ಯವನ್ನು ಕೇಳಿ ನಮ್ಮ ಶರೀರವನ್ನು ಗಂಡಾಗಲಿ ಹೆಣ್ಣಾಗಲಿ ಶುದ್ಧೀಕರಿಸಿಕೊಳ್ಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ನೋಡಿ, 6ನೇ ವಚನ ನೋಡುವಾಗ, ಬರೋಣಾಗಿಯೂ ನನ್ನ ಆಜ್ಞೆಗಳನ್ನು ಕೈಗೊಳ್ಳುವವರಿಗೂ 1000 ತಲೆಗಳವರೆಗೆ ದಯೆ ತೋರಿಸುವನಾಗಿಯೂ ಇದ್ದೇನೆ. ನೋಡಿ, ದೇವರಿಗೆ ಗೊತ್ತಿಲ್ಲದವರಿಗೆ ಗೊತ್ತಿಲ್ಲ, ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದರೆ ಶಿಕ್ಷೆ, ಅದುವೇ ಯಾವುದೇ ಕೆಲಸ ಕಾರ್ಯಗಳು ಯಾವುದೇ ಆಗದಿರುವಂಥದ್ದು. ಹಾಗೆ ಮಾತನ್ನ ಕೈಗೊಂಡು ಹಿಂದೆ ಮಾಡಿದ ತಪ್ಪನ್ನು ಹೌದಪ್ಪ ಅಂತ ಒಪ್ಪಿಕೊಂಡು ಬಿಟ್ಟು ದೇವರಲ್ಲಿ ತಪ್ಪನ್ನು ಒಪ್ಪಿಕೊಂಡು ವಾಕ್ಯದ ಕಡೆಗೆ ತಿರುಗಿದರೆ, ದೇವರ ಕಡೆಗೆ ತಿರುಗಿದರೆ 1000 ತಲೆಗಳವರೆಗೆ ಆಶೀರ್ವಾದ. ದೇವರ ನಾಮಕ ಸ್ತೋತ್ರವಾಗಲಿ. ನನ್ನ ಆಜ್ಞೆಗಳನ್ನು, ನನ್ನನ್ನು ಪ್ರೀತಿಸಿ ನನ್ನ ಆಜ್ಞೆಗಳನ್ನು ಕೈಗೊಳ್ಳುವವರಿಗೋ 1000 ತಲೆಗಳವರೆಗೆ ಅದರ ಸಂತಾನ ಸಂತಾನ ಮಕ್ಕಳು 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 ಕಾಲಕ್ಕೆ ಸಂತಾನ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಖಂಡಿತವಾಗಿಯೂ ಇದು ಎರಡು ಆಜ್ಞೆಗಳನ್ನು ನೀವು ತಿಳಿದುಕೊಂಡಿದ್ದೀರಿ. ಆದ್ದರಿಂದ ದಯವಿಟ್ಟು ಅದರ ಕಡೆಗೆ ತಿರುಗಿ ದೇವರ ಒಂದು ಆಶೀರ್ವಾದವನ್ನ ಪಡೆದುಕೊಳ್ಳಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತು ಎರಡು ಆಜ್ಞೆಗಳನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಯಪಡಿಸಿದಕ್ಕಾಗಿ ನಿಮಗೆ ಸ್ತೋತ್ರ. ಮತ್ತೊಮ್ಮೆ ಇದರಲ್ಲಿ ಏನಾದರೂ ಅವರು ತಪ್ಪಿ ಹೋಗಿದ್ದರೆ ಕ್ಷಮಿಸಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ನೀವು ಒಬ್ಬರೇ ದೇವರು, ಆತ್ಮಸ್ವರೂಪ, ವಾಣಿ ಶಬ್ದವಾದಂಥ ದೇವರು ಬಿಡಿ ಬಿಡಿಯಾಗಿ ನನ್ನ ಮುಖಾಂತರ ತಿಳಿಸಿದಕ್ಕಾಗಿ ಸ್ತೋತ್ರ. ಅವರು ಇದನ್ನು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಆ ತಪ್ಪುಗಳನ್ನು ಬಿಟ್ಟು ಜೀವಿಸಿ ಅವರ ಮಕ್ಕಳಿಗೂ ತಿಳಿಸಿ ಅವರು ಕೂಡ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಅವರನ್ನು ಕ್ಷಮಿಸಿರಿ ಸ್ವಾಮಿ. ಕ್ಷಮಿಸುವ ದೇವರು ನೀವೇ ಆಗಿದ್ದೀರಿ. ಸರ್ವ ಸೃಷ್ಟಿಕರ್ತನು, ಸೇನಾಧೀಶ್ವರನು, ಪರಾಕ್ರಮಶಾಲಿಯು, ಸಮಾಧಾನದ ಪ್ರಭು, ನಿತ್ಯನ ತಂದೆಯು, ಅದ್ಭುತ ಸ್ವರೂಪನು, ಆಲೋಚನಕರ್ತನ, ಆರೋಗ್ಯದಾಯಕನಾದ ದೇವರು ನೀವು. ಅವರಲ್ಲಿ ನೀವು ಕಾರ್ಯ ಮಾಡಿರಿ. ಅವರಿಗೆ ಬೇಕಾದ ಶಾಂತಿ, ಸಮಾಧಾನ, ವಿಶೇಷವಾದ ಜ್ಞಾನ, ಆರೋಗ್ಯವನ್ನು ದಯಪಾಲಿಸಿರಿ. ಇದನ್ನು ಅವರು ಅರಿತುಕೊಂಡು ಇತರರಿಗೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಧನ್ಯವಾದಗಳು.